ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಇದೇ ತಿಂಗಳು ದಿನಾಂಕ 22-1-2024ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದೆ. ಅಂದು ಹಾನಗಲ್ಲಿನ ಶ್ರೀರಾಮ ದೇವಸ್ಥಾನದಲ್ಲಿ ಕೂಡ ಶ್ರೀರಾಮ ಅಭಿಷೇಕ, ಶ್ರೀರಾಮ ರಕ್ಷಾ, ಶ್ರೀರಾಮ ಜಪ, ಭಜನೆ ಅನೇಕ ಧಾರ್ಮಿಕ ಕಾರ್ಯಗಳು ನಡೆಯಲಿವೆ. ಅಂದು ದೇವಸ್ಥಾನದಲ್ಲಿ ಹಾರಿಸಲು ಶ್ರೀರಾಮ ಭಗವಧ್ವಜವನ್ನು MV news ಹಾಗೂ ಕಲಾ ತಂಡದ ಹಿರಿಯ ಕಲಾವಿದರಾದ MS Nagendra, doctor ಶಿವಾರವರು ತಮ್ಮ ಸ್ವಗೃಹ ಮಂಜುಶ್ರೀ ನಿಲಯದಲ್ಲಿ ದೇವಸ್ಥಾನಕ್ಕೆ ನೀಡಿದರು. ಈ ಸಂದರ್ಭದಲ್ಲಿ ಶ್ರೀ RC Desai, TR ವೇದಂಭಟ್ರು, SS Kashikar, ಅಡಿವಣ್ಣನವರ್ ಹಾಗೂ ಡಾಕ್ಟರ್ MS Nagendra ಹಾಗೂ ಚಿಕ್ಕಪ್ಪ ಚಿಕ್ಕಣ್ಣನವರ್ ಮತ್ತು ಕುಟುಂಬದವರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಶ್ರೀಯುತ ಡಾಕ್ಟರ್ MS Nagendra ಅವರ ಮನೆಯಲ್ಲಿ ಶ್ರೀ ರಾಮಚಂದ್ರನ ಒಂದು ಸನ್ನಿಧಿಯಲ್ಲಿ ಒಂದು ಧ್ವಜವನ್ನ, ಭಗವಾನ್ ಧ್ವಜವನ್ನು ಹಾರಿಸುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು, ಅವರು ಆ ಒಳ್ಳೆಯ ಮನಸ್ಸಿನಿಂದ ಆ ಧ್ವಜವನ್ನ ನಮ್ಮ ರಾಮದೇವ್ರ ಗುಡಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ಇವತ್ತು ನಾವೆಲ್ಲರೂ ಶಿಕ್ಷಕ ವೃಂದ ಇಲ್ಲಿ ಭಾಗಿಯಾಗಿ ಶ್ರೀಯುತ ನಾಗೇಂದ್ರ ಅವರ ಕಡೆಯಿಂದ ಆ ಧ್ವಜವನ್ನ ನಾವು ಸ್ವೀಕಾರ ಮಾಡಲಿಕ್ಕೆ ನಮಗೆ ಬಹಳ ಸಂತೋಷ ಅನಿಸ್ತದೆ. ಜೊತೆಗೆ ಆ ದಂಪತಿಗಳು ಮತ್ತು ಅವರ ಕುಟುಂಬಕ್ಕೆ ಶ್ರೀರಾಮಚಂದ್ರನು ಆಯುರಾರೋಗ್ಯ ಸಂಪತ್ತನ್ನು ಕೊಟ್ಟು ನಾಲ್ಕು ಮಂದಿ ಇನ್ನೂ ಹೆಚ್ಚಿನ ಸೇವೆಯನ್ನ ಆ ಡಾಕ್ಟರ್ ಆದ ರೀತಿಯಿಂದ ಅವರ ಸೇವೆಯನ್ನ ಇನ್ನೂ ಹೆಚ್ಚಿಗೆ ನಾಲ್ಕು ಜನರಿಗೆ ಅದು ಅನುಕೂಲ ಆಗಲಿ ಅಂತ ಹೇಳಿ ಇವತ್ತಿನ ಸಂದರ್ಭದೊಳಗೆ ಶ್ರೀರಾಮಚಂದ್ರನನ್ನು ನೆನೆಯುತ್ತಾ, ಹನುಮಂತನನ್ನು ನೆನೆಯುತ್ತಾ ಈ ಧ್ವಜವನ್ನ ನಾವು ಸ್ವೀಕಾರ ಮಾಡಿ ಅವರಿಗೆ ಶ್ರೇಯೋಭಿವೃದ್ಧಿಯನ್ನು ನಾವು ದೇವರು ಕರುಣಿಸಲಿ ಅಂತ ಹೇಳಿ ನಾವು ಅವರಲ್ಲಿ ಪ್ರಾರ್ಥಿಸಿಕೊಂಡು ಈ ಧ್ವಜವನ್ನ ಸ್ವೀಕಾರ ಮಾಡ್ತೇವೆ.
ಜೈ
ಶ್ರೀ ರಾಮ್, ಶ್ರೀ ರಾಮ್, ಜೈ ಜಯ ರಾಮ್, ಜೈ ಜಯ ರಾಮ್.
ನಮಸ್ಕಾರ. ಇವತ್ತ 500 ವರ್ಷಗಳಿಂದ ನಾವು ಕಾಯ್ತಕ್ಕಂತ ಒಂದು ಸಂತೋಷದ ಕ್ಷಣಗಳು ನಮ್ಮ ದೇಶದೊಳಗ ಇವತ್ತ ಈಡೇರುವಂತ ಒಂದು ಹಂತದಲ್ಲಿ ಕಾಲ ಸನ್ನಿಹಿತವಾಗಿದೆ. ಯಾಕಂತಂದ್ರೆ ಸಾಕಷ್ಟು ಸಂಘರ್ಷಗಳನ್ನು ಕಂಡಿರ್ತಕ್ಕಂಥದ್ದು ನಮ್ಮ ಸನಾತನ ಧರ್ಮ, ಪ್ರಭು ಶ್ರೀರಾಮನ ಹುಟ್ಟಿರ್ತಕ್ಕಂಥ ನಾಡು ಉತ್ತರ ಪ್ರದೇಶದಲ್ಲಿ ಅಯೋಧ್ಯ. ಅಲ್ಲಿ ಒಂದು ಭವ್ಯವಾದ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ 22ನೇ ತಾರೀಕು, ಇದೇ ತಿಂಗಳ 22ನೇ ತಾರೀಕು ರಾಮನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಅದರಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯವನ್ನು ನೆರವೇರಿಸ್ತಕ್ಕಂಥ ಕಾರ್ಯ ನಮ್ಮ ಈಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಮೋದಿಜಿಯವರ ನೇತೃತ್ವ ಮತ್ತು ಇನ್ನು ಪುರೋಹಿತ ವರ್ಗದವರು ಅವರೆಲ್ಲ ಸೇರ್ಕೊಂಡು ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಇಡೀ ಎಲ್ಲ ರಾಜ್ಯಗಳಲ್ಲಿಯೂ ಇದೊಂದು ದೀಪಾವಳಿ ಹಬ್ಬದಂತೆ ಆಚರಿಸುವಂತ ಕಾರ್ಯ ನೆರವೇರಿದೆ. ಅವತ್ತೆಲ್ಲ ಹಿಂದೂಗಳು ಅಲ್ಲಿ ಅವತ್ತು ಭಾಗಿಯಾಗಿ ಅವರವರ ಗ್ರಾಮದಲ್ಲಿ ಆ ದೀಪವನ್ನು ಬೆಳಗುವುದು ಮತ್ತು ರಾಮನ ದೇವಸ್ಥಾನದಲ್ಲಿ ಭಜನೆ, ಹಾಡು ಮತ್ತು ಪೂಜಾ ಕೈಂಕರ್ಯಗಳನ್ನು ಕೈಗೊಳ್ಳುವುದು ಮತ್ತು ಧ್ವಜವನ್ನ ಹಾರಿಸುವಂತದ್ದು, ಹನುಮನ ಧ್ವಜ ಇರ್ಬೋದು, ಶ್ರೀರಾಮನ ಧ್ವಜ ಇರ್ಬೋದು, ಇವೆಲ್ಲ ಕಾರ್ಯಗಳು ಅವತ್ತ ಏಕತ್ರವಾಗಿ ಬೆಳಗಿನಿಂದ ಮಧ್ಯಾಹ್ನ 2 ಗಂಟೆಯವರೆಗೂ ಅವ್ಯಾಹತವಾಗಿ ಜರುಗ್ತವೆ. ಹಾಗಾಗಿ ಇದರಲ್ಲಿ ಯಾರ ಒತ್ತಡವೂ ಇಲ್ಲ, ಇದರಲ್ಲಿ ಯಾರು ಒತ್ತಡವಿಲ್ಲ. ಎಲ್ಲ ಸ್ವಯಂ ಪ್ರೇರಿತರಾಗಿ ಈಗಾಗಲೇ ಎಷ್ಟೋ ಜನ ಪಾದಯಾತ್ರೆ ಮುಖಾಂತರ ಅಯೋಧ್ಯೆಗೆ ಹೊಂಟಿದ್ದಾರೆ ಆ ಕಾರ್ಯಕ್ರಮದಲ್ಲಿ ಸಾಕ್ಷಿ ಆಗ್ಲಿಕ್ಕೆ. ಆ ನಿಮಿತ್ತ ನಮ್ಮ ಹಾನಗಲ್ ತಾಲೂಕಿನ ಹಾನಗಲ್ ಗ್ರಾಮದಲ್ಲಿರ್ತಕ್ಕಂಥ ಶ್ರೀರಾಮನ ದೇವಸ್ಥಾನದಲ್ಲಿ ನಾವು ಸಹ ಇಲ್ಲಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಬೆಳಿಗ್ಗೆ 7ರಿಂದ ಮಧ್ಯಾಹ್ನ 2 ಗಂಟೆ ತಾರಕೇಶ್ವರ ದೇವಸ್ಥಾನದಲ್ಲಿ ರಾಮತಾರಕ ಯಜ್ಞವೂ ಇದೆ. ಆ ನಿಮಿತ್ತ ನಮ್ಮ ಗಣ್ಯ ವ್ಯಕ್ತಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ MS Nagendra ಅಂತ ಅವರಿಗೆ ಡಾಕ್ಟರ್ ಶಿವ ಅಂತ ಒಂದು ಬಿರುದನ್ನ ನಮ್ಮ ಹಾನಗಲ್ಲಿನ ಜನತೆ ಅವರಿಗೆ ನೀಡಿದ್ದಾರೆ. ಅವರು ಈಗಾಗಲೇ ಒಂದು ವಾರದಿಂದ ಬಂದು ತಮ್ಮ ಅಳಿಲು ಸೇವೆಯನ್ನ ನಾನು ಮಾಡ್ತೇನೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ರು. ಆ ನಿಮಿತ್ತ 22ನೇ ತಾರೀಕು ಬೆಳಗಿನ ಅವಧಿ ಅವರು ಎಲ್ಲ ಕುಟುಂಬ ವರ್ಗದವರು ಪೂಜಾ ಕಾರ್ಯದಲ್ಲಿ ರಾಮನ ದೇವಸ್ಥಾನದಲ್ಲಿ ಉಪಸ್ಥಿತರಿರ್ತಾರೆ. ಅದರ ಜೊತೆಗೆ ಈ ಧ್ವಜ, ಭಗವಾನ್ ಧ್ವಜವನ್ನ ಇವತ್ತು ನಮ್ಮ ರಾಮೋತ್ಸವ ಕಮಿಟಿ ಅಧ್ಯಕ್ಷರಾಗಿದ್ದ ಸನ್ಮಾನ್ಯ ಶ್ರೀ ಆಶೀಶ್ ದೇಸಾಯಿ ಅವರಿಗೆ ಹಸ್ತಾಂತರಿಸಿದ್ದಾರೆ. ಅದನ್ನ ನಾವು ಧ್ವಜಾರೋಹಣ ಮಾಡಿ 22ನೇ ತಾರೀಕು ಅವತ್ತಿನ ದಿವಸ ಇನ್ನು ಉಳಿದಂತ ಪೂಜಾ ಕೆಲಸ, ಅಭಿಷೇಕ, ನೈವೇದ್ಯ ಇತ್ಯಾದಿ ಕಾರ್ಯಗಳನ್ನು ಸಹ ನಾವು ಅವ್ಯಾಹತವಾಗಿ ಮಾಡ್ತೇವೆ. ಅದರಲ್ಲಿ ಅವರು ಪಾಲ್ಗೊಳ್ಳಿ, ಅವ್ರದ್ದು ಅಳಲಿ ಸೇವೆ ಅಲ್ಲಿದೆ. ಈ ನಿಮಿತ್ತ ಮತ್ತು ಅಧ್ಯಕ್ಷರು ಆಶೀಶ್ ದೇಸಾಯಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಪ್ರಭು ಶ್ರೀರಾಮನ ಕೃಪೆ ಇರಲಿ ಅಂತ ಆಶಿಸಿ ನನ್ನ ಮಾತು.